ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಆಗಸ್ಟ್ ಇಪ್ಪತ್ತನೇ ತಾರೀಕಿನಿಂದ ಕೆಲವು ರಾಶಿ ನಕ್ಷತ್ರದವರಿಗೆ Shukra ದೆಸೆ ಶುರುವಾಗುತ್ತೆ ಅಂತ ಜ್ಯೋತಿಷ್ ಶಾಸ್ತ್ರದಲ್ಲಿದೆ. ಹಾಗಾದ್ರೆ ಈ Shukra ದೆಸೆಯ ಪ್ರಭಾವ ಯಾವ್ಯಾವ ರಾಶಿ ನಕ್ಷತ್ರಗಳ ಮೇಲಿರುತ್ತೆ, ಏನೆಲ್ಲ ಒಳಿತಾಗುತ್ತೆ, ಏನೆಲ್ಲ ಫಲಗಳು ಸಿಗುತ್ತೆ, ಯಾವೆಲ್ಲ ವಿಚಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಈ ಎಲ್ಲಾ ವಿಚಾರಗಳನ್ನ ತಿಳ್ಕೊಳ್ಳೋಣ. ಈ ವಿಚಾರಗಳನ್ನ ತಿಳಿಸೋದಕ್ಕೆ ನಮ್ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು, ಹಾಗೆ ಪ್ರತ್ಯಂಗಿರಾ ದೇವಿಯ ಆರಾಧಕರಾಗಿರುವಂತ ಡಾಕ್ಟರ್ Maharshi Guruji ಅವರು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಈ ಹಿಂದೆ ಕೂಡ ನಾವು ಒಂದಷ್ಟು ರಾಶಿ ನಕ್ಷತ್ರದವರಿಗೆ ಈ ರಾಜಯೋಗ ಇದೆ, Shukra ದೆಸೆ ಇದೆ, ಗುರುಬಲ ಇದೆ, ಇದೆಲ್ಲದ್ರ ಬಗ್ಗೆ ಮಾತಾಡಿದ್ವಿ. ಈಗ ಆಗಸ್ಟ್ ಇಪ್ಪತ್ತರಿಂದಾನು ಕೂಡ ಕೆಲವು ರಾಶಿಯವರಿಗೆ ಒಳ್ಳೇದು ಒಳ್ಳೆ ದಿನಗಳು ಬರ್ತಾ ಇದೆ, ಅದು ಕೂಡ ಶುಕ್ರನಿಂದ ಅನ್ನೋದಾದ್ರೆ ಯಾವ ರೀತಿ ಒಳ್ಳೇದಾಗುತ್ತೆ, ಏನೆಲ್ಲ ಫಲಗಳು ಅವರಿಗೆ ಪ್ರಾಪ್ತಿಯಾಗತ್ತೆ, ಆ ರಾಶಿ ನಕ್ಷತ್ರದವ್ರು ಯಾರ್ಯಾರು ಅಂತ ತಿಳಿಸ್ಕೊಡ್ತೀರಾ?
ಖಂಡಿತ. ನೋಡಿ, ಇವತ್ತು ಪ್ರಸ್ತುತ ದಿನಗಳಲ್ಲಿ ನಾವು ನೋಡಿದಾಗ ಒಂದು ಗೋಚಾರ ಅಂತ ಹೇಳಿದ್ರೆ ವರ್ಷ ಫಲದಲ್ಲಿ ಅಥವಾ ತಿಂಗಳಲ್ಲಿ ಗ್ರಹಗಳ ಬದಲಾವಣೆ ವಿಚಾರದಲ್ಲಿ ಕೆಲವೊಂದು ಒಂದಿಷ್ಟು ರಾಶಿಗಳಿಗೆ ಒಳ್ಳೆ ಫಲಗಳನ್ನು ತೆಗೆದುಕೊಳ್ಳುವಂಥದ್ದು ನಾವು ನೋಡಬಹುದಾಗಿದೆ. ಮತ್ತು ಅದೇ ರೀತಿ ಸಹ ಈ ಜಾತಕದ ಪರಿಶೀಲನೆ ಮಾಡಿದಾಗ ಕೆಲವರಿಗೆ ಯಾವ ದಶೆ ನಡೀತಾ ಇದೆ, ಕೆಲವರಿಗೆ ಗುರು ಮಹಾದಶೆ ನಡೀತಾ ಇರುತ್ತೆ, ಒಬ್ಬರಿಗೆ Shani ದಶೆ ನಡೀತಾ ಇರುತ್ತೆ, ಅಥವಾ ಇನ್ನು ಕೆಲವರಿಗೆ ರಾಹು ದಶೆ ನಡೀತಾ ಇರುತ್ತೆ. ಹಾಗೆ Shukra ದಶೆ ಅನ್ನುವಂಥದ್ದನ್ನು ಕೆಲವರಿಗೆ ಇಪ್ಪತ್ತು ವರ್ಷ ರಾಜಯೋಗವನ್ನು ತಂದುಕೊಡುವಂಥದ್ದಿರುತ್ತೆ. ಆದರೆ ಜಾತಕದಲ್ಲಿ ಇಪ್ಪತ್ತು ವರ್ಷ ಫಲಗಳನ್ನು ಕೊಟ್ಟರೆ ವರ್ಷ ಫಲದಲ್ಲಿ ಕೆಲವು ರಾಶಿ ಒಂದು ನಕ್ಷತ್ರದವರಿಗೆ ಒಂದು ನಿರ್ದಿಷ್ಟ ತಿಂಗಳವರೆಗೂ ಕೆಲವೊಂದು ಫಲಗಳನ್ನು ಕೊಡುವಂಥದ್ದು ಶುಕ್ರನ ಅನುಗ್ರಹ ಇರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ, ಭಾಳ ಜನ ಇವತ್ತು ಏನಾದರೂ ಒಂದು ಸಂಪಾದನೆ ಮಾಡಬೇಕು, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು, ಒಬ್ಬರು ಸರ್ಕಾರಿ ಕೆಲಸದ ವಿಚಾರಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ಕೆಲವರು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಪ್ರಯತ್ನದಲ್ಲಿ ಇರ್ತಾರೆ ಅಲ್ವಾ. ಸೊ ಇಂತಹ ಲೆಕ್ಕಾಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಈ Shukra ಗ್ರಹದ ಫಲಗಳು ಹೇಗಿರುತ್ತೆ ಅನ್ನುವಂಥದ್ದು ಅಂತ ನಾವು ನೋಡಿದಾಗ ಆತ ವಿವಾಹಕಾರಕ ಅಂತ ಹೇಳ್ತೀವಿ. ಮತ್ತು ಆ ಗ್ರಹ ಕಳತ್ರಕಾರಕ ಗ್ರಹ ಆಗಿರ್ತಾನೆ. ಮತ್ತು ಆ ಗ್ರಹ ಸರ್ವ ಯೋಗವನ್ನು ಕೊಡುವಂಥವನು, ಮತ್ತು ಧನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು, ಹಣಕಾಸಿಗೆ ಏನಾದರೂ ಅಡೆತಡೆಗಳು ಸಮಸ್ಯೆಗಳು ಬರ್ತಾ ಇದೆ ಅಂದ್ರೇನು ಆತನೇ ಕಾರಣ ಆಗಿರ್ತಾನೆ, ಗ್ರಹ ಆಗಿರುತ್ತೆ. ಮತ್ತು ಇನ್ನು ಕೆಲವ್ರಿಗಂತೂ ಕಲಾಕ್ಷೇತ್ರದಲ್ಲಿರುವಂಥವ್ರಿಗಾಗಬಹುದು, ಅಥವಾ ಇನ್ನು ಕೆಲವೊಂದು ಚಿಕ್ಕ ಪುಟ್ಟ ವ್ಯಾಪಾರ ಬಿಸ್ನೆಸ್ ಇಂಥದ್ದನ್ನು ಮಾಡುವಂಥವ್ರಿಗಂತೂ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಸಾಧ್ಯ ಆಗುವಂಥದ್ದು Shukra ಗ್ರಹದಿಂದ ಬರುವಂತಹ ಒಂದು ಫಲಗಳು ಅಂತ ನಾವು ಲೆಕ್ಕಾಚಾರವನ್ನು ಮಾಡಬಹುದಾಗಿದೆ. ಈಗ ಪ್ರಸ್ತುತ ಶುಕ್ರನ ಫಲಗಳು ಹೇಗಿದೆ, ಯಾವ ರಾಶಿವರೆಗೆ ಶುಕ್ರನ ಆ ಒಂದು ಕೃಪಾ ಕಟಾಕ್ಷ ಇದೆ ಅನ್ನುವಂಥದ್ದು ನಾವು ನೋಡೋಕ್ಕೋದ್ರೆ ನೋಡಿ, ಇವತ್ತು ಪ್ರಸ್ತುತ ನಾನು ಹಿಂದೆ ಸಂಚಿಕೆಯಲ್ಲಿ ಮಾತನಾಡುವಾಗ ಈ ಕುಜ ಬದಲಾವಣೆ ವಿಚಾರದಲ್ಲಿ, ರವಿ ಗ್ರಹದ ಬದಲಾವಣೆ ವಿಚಾರದಲ್ಲಿ ಒಂದಿಷ್ಟು ತಿಂಗಳು ಒಂದಿಷ್ಟು ದಿನಗಳವರೆಗೂ ಒಂದು ಕೆಲವೊಂದು ಶುಭ ಫಲಗಳು, ಒಂದಿಷ್ಟು ಅಶುಭ ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದನ್ನು ಹಿಂದೆ ಮಾತನಾಡುವಾಗ ತಿಳಿಸ್ಕೊಟ್ಟಿದ್ದೀನಿ. ಆದರೆ ನಮಗೀಗ ಅಗತ್ಯ ಇರೋದು Shukra ದುಡ್ಡಿಗೆ, ದುಡ್ಡಿನ ವಿಚಾರದಲ್ಲಿ ಒಂದು ಶುಭ ಕಾರ್ಯಗಳಾಗಬೇಕಾಗಿರುವಂಥದ್ದು. ಈಗಾಗಲೇ ಶ್ರಾವಣ ಮಾಸ ನಂತರ ಭಾದ್ರಪದ ಮಾಸ ಬರುವಂಥದ್ದಿರುತ್ತೆ. ಶ್ರಾವಣ ಮಾಸ ಅಂತ ಬಂದಾಗಲೇ ಏನಾದರೂ ಒಂದು ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡ್ತಾ ಇರ್ತಾರೆ, ಮದುವೆ ಸಮಾರಂಭಗಳು, ಇನ್ನಿತರ ವಿಚಾರಗಳಿಗೆ ಸಂಬಂಧಪಟ್ಟಂಥದ್ದು, ಹೊಸ ಬಿಸ್ನೆಸ್ ವಿಚಾರಕ್ಕೆ ಕೈ ಹಾಕ್ತಾ ಇರ್ತಾರೆ. ಹಾಗಿದ್ರೆ ಈ ಶುಕ್ರನ ಪ್ರಭಾವದಿಂದ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತು ಹಣಕಾಸಿನ ವಿಚಾರದಲ್ಲಿ ಸಂಬಂಧಪಟ್ಟಂತಹದ್ರಲ್ಲಿ ಅನುಕೂಲ ಆಗುವಂತಹದ್ದು ನಾವು ನೋಡಬಹುದಾಗಿದೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಮೊದಲಿಗೆ ಒಂದಿಷ್ಟು ನಕ್ಷತ್ರಗಳ ವಿಚಾರ ಹೇಳ್ಬಿಡ್ತೀನಿ. ನಾನು ಹೇಳುವಂಥ ನಕ್ಷತ್ರ ನಿಮ್ಮದಾಗಿದ್ದರೆ ಆ Shukra ನಿಮಗೆ ಫಲಗಳನ್ನು ಕೊಡಬೇಕು, ಆ ಒಂದು ಅನುಕೂಲ ಆಗಬೇಕಾದ್ರೆ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ನಿಮ್ಮ ರಾಶಿಗೆ ಅಥವಾ ನಿಮ್ಮ ನಕ್ಷತ್ರಗಳಿಗೆ ಏನಾಗಿರುತ್ತೆ, ಕೆಲವೊಂದು ಗುರುಬಲ ಅಥವಾ ನಿಮ್ಮ ಜಾತಕದಲ್ಲಿ ಕೆಲವೊಂದು ದಶ ನಡೀತಾ ಇದ್ದರೆ ಫಲಗಳನ್ನು ಕೊಡೋದಿಲ್ಲ. ಅದಕ್ಕೆ ನಾವೇನು ಮಾಡ್ಕೋಬೇಕು, ವರ್ಷಫಲದಲ್ಲಿ ನಾವು ನೋಡಿದಾಗ ಅಥವಾ ತಿಂಗಳ ಒಂದು ಲೆಕ್ಕಾಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಆ ದಶ ಮತ್ತು ಆ ಶುಕ್ರನ ಕೃಪಾ ಕಟಾಕ್ಷಗಳು ಏನಿರುತ್ತೆ, ಫಲಗಳನ್ನು ಕೊಡುವಂಥದ್ದು ಏನಿರುತ್ತೆ, ಅದನ್ನು ಆಕ್ಟಿವ್ ಮಾಡ್ಕೊಳ್ಳುವಂಥದ್ದು. ಸೊ ಇದರಲ್ಲಿ ಪ್ರಮುಖವಾಗಿರುವಂಥದ್ದು ನಕ್ಷತ್ರಗಳಂತ ನಾವು ನೋಡೋಕ್ಕೋದ್ರೆ ನಿಮ್ಮದು ಕೃತಿಕಾ ನಕ್ಷತ್ರ ಏನಾದರೂ ಎರಡು ಅಥವಾ ಮೂರು ನಾಲ್ಕನೇ ಪಾದ ಆಗಿದ್ರೆ, ಯಾಕೆ ಪಾದಗಳನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದರೆ ಒಂದನೇ ಪಾದ ಬಂದು ಮೇಷರಾಶಿಗೆ ಆಗ್ಬಿಡುತ್ತೆ ಕೃತಿಕಾ ನಕ್ಷತ್ರ. ಆ ಒಂದು ಕಾರಣಕ್ಕೆ ವೃಷಭ ರಾಶಿಗೆ ಬರುವಂತಹದ್ದು ಯಾವುದಿರುತ್ತೆ ಕೃತಿಕಾ ನಕ್ಷತ್ರ ಅವರಿಗೆ ಎರಡು ಮೂರು ನಾಲ್ಕನೇ ಪಾದದವ್ರಿಗೆ. ಮತ್ತು ರೋಹಿಣಿ ನಕ್ಷತ್ರ ನಿಮ್ಮದಾಗಿದ್ದರೆ ನೋಡಿ, ಇದು ಬಹಳ ಮುಖ್ಯವಾಗಿರುವಂಥದ್ದು. ಈ ಎರಡು ನಕ್ಷತ್ರಗಳಲ್ಲಿ ಎರಡು ತಿಂಗಳ ಒಳಗಡೆ ನೀವು ಕನಿಷ್ಠ ಪಕ್ಷ ಅಂದ್ರೇನು ಒಂದು ಸೈಟನ್ನು ಖರೀದಿ ಮಾಡ್ತೀರಾ ಅಥವಾ ಒಂದು ಮನೆಯಾದರೂ ಖರೀದಿ ಮಾಡುವಂಥ ಯೋಗವನ್ನು ಉಂಟು ಮಾಡುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಈ ನಕ್ಷತ್ರಗಳಿಗೆ Shukra ನಿಮಗೆ ಕೆಲವೊಂದೆಲ್ಲ ಸರ್ವ ಯೋಗವನ್ನು ಕೊಡುವಂಥದ್ದು, ಮತ್ತು ಅದರ ಜೊತೆಗೆ ಆಭರಣಗಳನ್ನು ಖರೀದಿ ಮಾಡುವಂಥದ್ದು, ಮತ್ತು ಅದರ ಜೊತೆಗೆ ಒಂದು ಭೂಮಿಯನ್ನು ಖರೀದಿ ಮಾಡುವಂಥ ಯೋಗವನ್ನು ಉಂಟು ಮಾಡುವಂಥದ್ದಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಪ್ರಯತ್ನ ಮಾಡಿದ್ರೆ, ಈಗಾಗಲೇ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ ಭೂಮಿ ವಿಚಾರದಲ್ಲಿ ಅಥವಾ ಮನೆ ಕಟ್ಟುವಂಥ ಪ್ರಯತ್ನದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ, ಖಂಡಿತ ನಿಮಗೆ ಈಗಿನ ಪ್ರಸ್ತುತ ದಿನಗಳಲ್ಲಿ ನಾವು ನೋಡೋಕ್ಕೋದ್ರೆ ನಿಮಗೆ ಬಹಳ ಚೆನ್ನಾಗಿದೆ, ಕೈ ಹಾಕಬಹುದು, ಅಭಿವೃದ್ಧಿ ಚೆನ್ನಾಗಾಗುವಂಥದ್ದಿರುತ್ತೆ. ಮತ್ತು ಇನ್ನು ಕೆಲವು ನಕ್ಷತ್ರಗಳು ಹೇಗೆ ಫಲಗಳು ಕೊಡುತ್ತೆ ಅಂತ ಹೇಳಿದ್ರೆ, ನಿಮ್ಮದು ಪುನರ್ವಸು ನಕ್ಷತ್ರ. ನಾನು ಬಹಳ ಸಂಚಿಕೆಯಲ್ಲಿ ಹೇಳ್ತಾ ಇರ್ತೇನೆ ಕೆಲವೊಂದು ನಕ್ಷತ್ರಗಳ ವಿಚಾರದಲ್ಲಿ. ಈ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ರಾಮನ ನಕ್ಷತ್ರ ಅಂತ ಹೇಳ್ತೀವಿ. ಈ ರಾಮನ ಸಿದ್ಧಾಂತಗಳು ಹೇಗೆ ಅಂದರೆ, ಇಡೀ ಅವರ ಜೀವನಾದಿ ಕಾಲದವರೆಗೂ ಬೇರೆಯವರಿಗೋಸ್ಕರ ಜೀವನ ನಡೀತಾ ಇರುತ್ತೆ. ಮನೆ ಏಳಿಗೆ ಇದೇ ಆಗ್ಬಿಡುತ್ತೆ, ಅವರ ಸ್ವಂತಕ್ಕೆ ಏನೂ ಮಾಡ್ಕೊಳ್ಳೋದಿಲ್ಲ. ಸಿದ್ಧಾಂತಗಳನ್ನು ಇಟ್ಕೊಂಡು ನಾನು ಹೀಗೆ, ನನ್ನ ಗುಣಗಳು ಹೀಗೆ, ನಾನು ಹೀಗೆ ಇರಬೇಕು, ನಾನು ಹೀಗೆ ಬದುಕಬೇಕು ಅನ್ನೋವಂಥ ಭಾವನೆಗಳಲ್ಲಿ ಆ ವೃತ್ತಿಯಲ್ಲೇ ಹೋಗ್ತಾ ಇರ್ತಾರೆ, ಒಂದೇ ವೃತ್ತಿಯಲ್ಲಿ. ಸೊ ಅಂಥವ್ರಿಗೂ ಈ ಏನು ಈ ಇಪ್ಪತ್ತನೇ ತಾರೀಕು ಆಗಸ್ಟಿಂದ ಒಂದು ತಿಂಗಳ ಕಾಲ ಅವರಿಗೆ ಸ್ವಲ್ಪ ಮಟ್ಟಿಗಾದರೂ ಅಭಿವೃದ್ಧಿ ಚೆನ್ನಾಗಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ಪ್ರಮುಖವಾಗಿರೋದು ಈ ಪುನರ್ವಸು ನಕ್ಷತ್ರದವರಿಗೆ ಏನಾದರೂ ಈ ಸಾಲದ ವಿಚಾರದಲ್ಲಿ ಸಿಕ್ಕಾಕೊಂಡಿದ್ರೆ ಅಥವಾ ಉದ್ಯೋಗದ ವಿಚಾರಕ್ಕೆ ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಪ್ರಯತ್ನ ಮಾಡ್ತಾ ಇದ್ರೆ ಬೇಗ ಅನುಕೂಲ ಆಗ್ಬಿಡುತ್ತೆ. ಬಹಳ ಅನುಕೂಲ ಆಗಿ ಒಂದು ಕೆಲಸನೂ ಸಿಗುವಂಥ ಸಾಧ್ಯತೆ ಇರುತ್ತೆ. ಸೊ ಇವರೆಲ್ಲ ಏನು ಮಾಡ್ಕೋಬೇಕು, ಈ ಒಟ್ಟಾರೆ ಇವರಿಗೆ ಆ Shukra ಫಲಗಳನ್ನು ಕೊಡಬೇಕಾದ್ರೆ ಏನು ಮಾಡ್ಕೋಬೇಕು ಅದನ್ನು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ನೀವು ಮಾಡಿ ನೋಡಿ, ನಿಮ್ಮ ಪ್ರಯತ್ನಕ್ಕೆ ಬೇಗ ಫಲ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಅದರ ಜೊತೆಗೆ ಈ ಪುಬ್ಬ ನಕ್ಷತ್ರದವರು ಹೇಗೆ ಅಂತ ಹೇಳ್ತೀನಿ ನೋಡಿ. ಈ ಪುಬ್ಬ ನಕ್ಷತ್ರ ಸಿಂಹರಾಶಿಗೆ ಬರುತ್ತೆ. ಕೆಲವು ನಾನು ನೋಡ್ದಂಗೆ ಈ ಮಗ ನಕ್ಷತ್ರ ಆಗಬಹುದು, ಇವರೆಲ್ಲ ಇಂಪ್ರೂವ್ಮೆಂಟ್ ಚೆನ್ನಾಗಾಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಪುಬ್ಬ ನಕ್ಷತ್ರದವರು ಆರು ಕತ್ತಲಕ್ಕೆ ಮೂರು ಕೀಳಿಯೋದಿಲ್ಲ ಅನ್ನುವಂಥದ್ದು. ಅಂದರೆ ಏನೋ ಒಂದು ಕೆಲಸ ಒಂದು ವೃತ್ತಿಯಲ್ಲಿ ಹೋಗ್ತಾ ಇರ್ತಾರೆ. ಅಂಥವ್ರಿಗೂ ಈ ತಿಂಗಳೇನಿದೆ ಇಪ್ಪತ್ತನೇ ತಾರೀಕು ನಂತರ ಅವರಿಗೆ ಸ್ವಲ್ಪ ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರದಲ್ಲಿ ಅನುಕೂಲ ಆಗುವಂಥದ್ದಿದೆ. ಹಾಗಾಗಿ ಸ್ವಲ್ಪ ಏನಾದರೂ ಹೆಲ್ತ್ ಪ್ರಾಬ್ಲಮ್ಸ್ ಏನಾದರೂ ಇದ್ರೇನೋ ಸ್ವಲ್ಪ ಸರಿ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಈ ಪುಬ್ಬ ನಕ್ಷತ್ರದವ್ರಿಗೆ ಇರೋಕ್ಕೆ ಸಾಧ್ಯ ಆಗುತ್ತೆ. ಆದರೆ ಈ ಉತ್ತರ ನಕ್ಷತ್ರ ಒಂದನೇ ಪದ ಸಿಂಹರಾಶಿಗೆ ಏನು ಬರುತ್ತೆ, ಸ್ವಲ್ಪ ಅವರಿಗೆ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಾರೆ. ಯಾವಾಗ ಮಾನಸಿಕ ಕಿರಿಕಿರಿ, ಕೆಲಸದ ಒತ್ತಡ ಈ ಥರ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಈ ಎರಡು ಮತ್ತು ಮೂರು ನಾಲ್ಕನೇ ಪಾದ ಏನಿರುತ್ತೆ ಕನ್ಯಾ ರಾಶಿಗೆ ಬರುತ್ತೆ, ಒಂದು ಫಿಫ್ಟಿ ಪರ್ಸೆಂಟ್ ಓಕೆ, ಏನು ಅಷ್ಟು ಏನು ಪ್ರಾಬ್ಲಮ್ ಇಲ್ಲ, ಕೆಲಸ ನಡೀತಾ ಇದೆ, ಹೋಗ್ತಾ ಇದೆ ಅನ್ನುವಂಥದ್ದು ಆಗುವಂಥದ್ದಿರುತ್ತೆ. ಆದರೆ ಮುಖ್ಯವಾಗಿರುವಂಥದ್ದು ಒಂದು ನಕ್ಷತ್ರ ಇದೆ, ನೀವು ತಿಳ್ಕೊಳ್ಳೇಬೇಕಾಗಿರುವಂಥದ್ದು. ಇವರಿಗಂತೂ ಉನ್ನತ ಅಧಿಕಾರ ಸ್ಥಾನ ಸಿಗುವಂಥ ಯೋಗ ಉಂಟಾಗುವಂಥದ್ದಿದೆ. ಯಾವುದಪ್ಪ ನಕ್ಷತ್ರ ಅಂತ ಹೇಳಿದ್ರೆ ನೋಡಿ, ಸ್ವಾತಿ ನಕ್ಷತ್ರದಲ್ಲಿ ನೀವೇನಾದರೂ ಹುಟ್ಟಿದ್ರೆ, ಇದು ಬಹಳ ಮುಖ್ಯವಾಗಿರುವಂಥದ್ದು ವಿಚಾರ. ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಈ ಇಪ್ಪತ್ತನೇ ತಾರೀಕು ಆಗಸ್ಟಿಂದ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಒಳಗಡೆ ಏನಾದರೂ ನಿಮಗೆ ಸಿನಿಮಾ ರಂಗದಲ್ಲಿ ಏನಾದರೂ ಇದ್ದರೆ, ಸಿನಿಮಾ ಕ್ಷೇತ್ರದಲ್ಲಿ ಏನಾದರೂ ಸೇವೆ ಮಾಡ್ತಾ ಇದ್ರೆ ಒಳ್ಳೆ ಒಂದು ಆಫರ್ ಸಿಗುವಂಥದ್ದಿರುತ್ತೆ, ಒಳ್ಳೆ ಒಂದು ವೃತ್ತಿಯಲ್ಲಿ ಏಳಿಗೆ ಆಗುವಂಥದ್ದಿರುತ್ತೆ. ಅಥವಾ ರಾಜಕೀಯದಲ್ಲಿ ಏನಾದರೂ ಇದ್ದರೆ ಅಥವಾ ಬಿಸ್ನೆಸ್ ಏನಾದರೂ ನೀವು ಮಾಡ್ತಾ ಇದ್ದರೆ ಬಹಳ ಇಂಪ್ರೂವ್ಮೆಂಟ್ ಆಗುತ್ತೆ, ಒಂದು ಅಧಿಕಾರ ಸಿಗುತ್ತೆ, ಅನುಕೂಲ ಆಗುವಂಥ ಸಾಧ್ಯತೆ ಈ ಸ್ವಾತಿ ನಕ್ಷತ್ರವ್ರಿಗೆ ಕಂಡುಬರುವಂಥದ್ದಾಗಿರುತ್ತೆ. ಇನ್ನಿಂತಷ್ಟು ರಾಶಿಗಳಂತ ನಾವು ನೋಡಿದಾಗ ಈ ಧನುಸು ರಾಶಿ ಆಗಬಹುದು ಅಥವಾ ಕುಂಭರಾಶಿ ಆಗ್ಬೋದು. ನೋಡಿ, ಈ ಧನುಸ್ಸು ಮತ್ತು ಕುಂಭರಾಶಿಯಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸಗಳು ನಾವು ನೋಡಬಹುದು. ಆ ಧನುಸು ರಾಶಿಯವರಿಗೆ ಶೇಕಡ ನೂರರಷ್ಟು ಫಲಗಳನ್ನು Shukra ಕೊಟ್ಟರೆ, ಈ ಕುಂಭರಾಶಿಯವರಿಗೆ ಅರ್ಧಕ್ಕರ್ಧ ಫಲಗಳನ್ನು ಕಡಿಮೆ ಮಾಡ್ತಾನೆ. ಯಾಕೆ ಅಂತ ಹೇಳಿದ್ರೆ, ಕುಂಭರಾಶಿಗೆ ಈಗಾಗಲೇ Saade Saath ನಡೀತಾ ಇದೆ. ಯಾವಾಗ Saade Saath ನಡೀತಾ ಇರುತ್ತೋ ಸರಿಯಾದ ಸಮಯಕ್ಕೆ ಸರಿಯಾದಂತಹ ಫಲಗಳನ್ನು ಕೊಡೋದಿಲ್ಲ ಅಂತ ಹೇಳುತ್ತೆ. ಕೆಲಸ ಏನೋ ಆಗುತ್ತೆ, ಏನೋ ಅದರಲ್ಲಿ ಒಂದು ಮಾತಿಲ್ಲ. ಆದರೆ ಧನುರ್ರಾಶಿವರೆಗೆ ಇವತ್ತಿನ ಪ್ರಸ್ತುತ ದಿನದಲ್ಲಿ ಬಹಳ ಇಂಪ್ರೂವ್ಮೆಂಟ್ ಆಗುವಂಥದ್ದು ಇರುತ್ತೆ. ಏನಾದರೂ ಕೆಲಸ, ಮದುವೆ ವಿಚಾರಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ? ನಾನು ಮೊನ್ನೆ ಮಾತನಾಡುವಾಗ ಮೂಲ ನಕ್ಷತ್ರದ ವಿಚಾರದಲ್ಲಿ ನಾನು ಮಾತನಾಡ್ತಾ ಇದ್ವಿ. ಮೂಲ ನಕ್ಷತ್ರದವ್ರಿಗೆ ನೋಡಿ ಮದುವೆನೇ ಕಷ್ಟ. ಮೂಲ ನಕ್ಷತ್ರ ಹನುಮಂತನ ನಕ್ಷತ್ರ, ಸರಸ್ವತಿ ಸರಸ್ವತಿ ನಕ್ಷತ್ರ ಅಂದರೆ ವಿದ್ಯಾವಂತರು ಹೈಯರ್ ಎಜುಕೇಷನ್ಗೋಸ್ಕರ ಮದುವೆ ವಿಳಂಬ ಮಾಡ್ಕೊತಾರೆ. ಮತ್ತು ಈ ಹನುಮಂತ ನಕ್ಷತ್ರ ಆಗಿರೋದ್ರಿಂದ ಬ್ರಹ್ಮಚಾರಿ ಹನುಮಂತ ವಿವಾಹಕ್ಕೆ ಇನ್ ಟೈಮ್ಗೆ ಆಗೋದಿಲ್ಲ. ಅಂಥವರೆಗೂ ಮದುವೆ ಕೂಡಿ ಬರುವಂಥ ಸಾಧ್ಯತೆಗಳು ಬಹಳಷ್ಟು ಇದೆ. ಈ ಕುಂಭರಾಶಿಯವರಿಗೆ ಮದುವೆ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಆದರೆ ಇವತ್ತು ಪ್ರಯತ್ನ ಮಾಡಿದ್ರೆ ಇನ್ಯಾವಾಗೋ ಎರಡು ಮೂರು ತಿಂಗಳ ನಂತರ ಏನೋ ಒಂದು ಮಟ್ಟಿಗೆ ಬರುವಂಥದ್ದಿರುತ್ತೆ. ಆದರೆ ಕೆಲಸ ಅಂತೂ ಖಂಡಿತ ಹಾಗೆ ಆಗುತ್ತೆ. ಯಾಕಂದರೆ ಶನಿಯ ಪ್ರಭಾವಕ್ಕೆ ಒಳಗಾಗಿರೋದ್ರಿಂದ ಸ್ವಲ್ಪ ಹನುಮಂತನ ಆರಾಧನೆ ಮತ್ತು ಅದ್ರ ಜೊತೆಗೆ ಈ ಶನಿಗೆ ಸಂಬಂಧಪಟ್ಟಂಥದ್ದು ಎಳ್ಳು ಎಳ್ಳೆಣ್ಣೆ ದಾನ ಕೊಡುವಂಥದ್ದು ಮಾಡಿದ್ರೆ ಅವ್ರಿಗೂ ಸ್ವಲ್ಪ ಬೇಗ ಆಗಲಿಕ್ಕೆ ಒಂದು ಅನುಕೂಲ ಆಗುವಂಥದ್ದಿರುತ್ತೆ. ಸೊ ಈ ಥರ ಕೆಲವೊಂದು ನಕ್ಷತ್ರ ಮತ್ತು ರಾಶಿಯವರೆಗೆ ಇದೇ ಆಗಸ್ಟ್ ಇಪ್ಪತ್ತನೇ ತಾರೀಕಿನಿಂದ ಬರೋ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕುವರೆಗೂ ಸಹ ಸ್ವಲ್ಪ ಇಂಪ್ರೂವ್ಮೆಂಟ್, ಅಭಿವೃದ್ಧಿ ಆಗುವಂಥದ್ದಿರುತ್ತೆ. ಮತ್ತೊಮ್ಮೆ ನೀವು ನನ್ನ ಕಂಡಾಗ, ಓ ಗುರುಗಳು ಅವತ್ತು ಹೇಳಿದ್ರು ನೋಡಿ, ನಾನು ಮನೆ ತೆಗೆದುಕೊಳ್ಬೇಕಾಗಿತ್ತು, ಅವತ್ತು ಹೇಳ್ದಂಗೆ ಆಯಿತು ಅಂತ ಹೇಳ್ತಾರೆ. ಯಾಕಂದರೆ ಈ ಗೋಚಾರ ಫಲಗಳ ವಿಚಾರದಲ್ಲಿ ಲೆಕ್ಕಾಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಕೆಲವೊಂದು ಬದಲಾವಣೆ ಆದಾಗ ಗ್ರಹಗಳು ರಾಶಿಗಳ ಮೇಲೆ ನಕ್ಷತ್ರಗಳ ಮೇಲೆ ಕೆಲವೊಂದು ಪರಿಣಾಮಗಳ ಬೀಳುತ್ತೆ. ಅದು ಒಳ್ಳೆ ಪರಿಣಾಮಗಳು ಬೀಳಬಹುದು, ಕೆಲವೊಂದು ಕೆಟ್ಟ ಪರಿಮಾ ಪರಿಣಾಮಗಳು ಬೀಳ್ಬೋದು. ಯಾಕೆ ಒಳ್ಳೆ ಪರಿಣಾಮಗಳಂದ್ರೆ ಆ ಗ್ರಹ ಆ ಸ್ಥಾನದ ಫಲದಿಂದ ನಿಮಗೆ ಯೋಗಕಾರಕನಾಗಿರ್ತಾನೆ Shukra. ಯಾವಾಗ ಯೋಗಕಾರಕನ ಆಗಿರ್ತಾನೋ ಅಂತಹ ರಾಶಿ ಮತ್ತೆ ನಕ್ಷತ್ರಗಳವರಿಗೆ Shukra ದಶೆಯನ್ನ ಕೊಡುವಂಥವನಾಗಿರ್ತಾನೆ, ರಾಜಯೋಗವನ್ನು ಕೊಡುವಂಥವನಾಗಿರ್ತಾನೆ, ಅಭಿವೃದ್ಧಿಯನ್ನು ಕೊಡುವಂತಹ ಗ್ರಹ ಆಗಿರ್ತಾನೆ. ಅದಕ್ಕೆ ಹೇಳೋದು Shukra ನಮಗೆ ಎಲ್ಲರೂ ಕೇಳ್ತಾ ಇರ್ತಾರೆ Shukra ದಶೆ ಯಾವಾಗ ಬರುತ್ತೆ ಅಂತ. ನಿಮ್ಮ ಜಾತಕದಲ್ಲಿ Shukra ದಶೆ ಬರುತ್ತಾ ಬಿಡುತ್ತೋ, ವರ್ಷ ಫಲದಲ್ಲಿ ನಿಮ್ಗೆ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಯಾಕಂತ ಹೇಳಿದ್ರೆ ವರ್ಷ ಫಲದಲ್ಲಿ ಈ ಥರ ಕೆಲವೊಂದು ಯೋಗಗಳು ಬಂದಾಗ, ಕೆಲವೊಂದು ಗ್ರಹಗಳ ಸಂಯೋಗ ಬಂದಾಗ, Shukra ರವಿ ಸಂಯೋಗ, Shukra ಆದಿತ್ಯ ಯೋಗ ಅಂತ ಹೇಳ್ತೀವಿ, ಮತ್ತೆ ಬುಧಾದಿತ್ಯ ಯೋಗ, ಗಜಕೇಸರಿ ಯೋಗ, ಈ ಥರ ಯೋಗಗಳ ಕಾಂಬಿನೇಷನ್ಸ್ ಏನಿರುತ್ತೆ ಈ ವರ್ಷ ಫಲದಲ್ಲಿ ಶುಭ ಫಲಗಳನ್ನು ಕೊಡುವಂಥವನ್ನ ಆಗಿರ್ತಾನೆ. ಅದೇ Saade Saath ಬರಲಿ, ಕಷ್ಟಗಳು, ಸಮಸ್ಯೆಗಳು, ಜೀವನದ ದಾರಿ ಹೇಗೆ ಅನ್ನುವಂಥದ್ದನ್ನು ತೋರಿಸುವಂತಹ ಮಾರ್ಗದರ್ಶನಕ್ಕಾಗಿ ಸಮಸ್ಯೆಗಳನ್ನು ಎದುರಿಸುವಂಥದ್ದಾಗ್ಬಿಡುತ್ತೆ. ಅದಕ್ಕೆ ಆ ವರ್ಷಗಳಲ್ಲಿ ನಮಗೆ ಒಳ್ಳೆ ಫಲಗಳನ್ನು ಕೊಡಲಿ, Shukra ಗುರು ಗ್ರಹಗಳು ಶುಭ ಗ್ರಹಗಳು ನಮಗೆ ಶುಭವನ್ನು ಕೊಡಲಿ ಅಂತೇಳಿ ಈ ಏನು ನಾನು ಹೇಳಿರುವಂತಹ ರಾಶಿ ನಕ್ಷತ್ರಗಳು ಇರ್ತಾರೋ ಅವರು ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಅನುಕೂಲ ಆಗುತ್ತೆ. ಆಗಲೇ ಹೇಳಿದೆ ಏನು ಪರಿಹಾರ ಮಾಡ್ಕೋಬೇಕು ನಿಮಗೆ ಈ Shukra ಬಲಗಳು ಹೆಚ್ಚು ನಿಮ್ಗೆ ಅನುಕೂಲ ಆಗಬೇಕಂತ ಹೇಳಿದ್ರೆ ಪ್ರತಿ ಶುಕ್ರವಾರ ಸಾಧ್ಯವಾದಷ್ಟು ಸಹ ನಾನು ಹೇಳಿರುವಂಥ ನಕ್ಷತ್ರ ಕೃತಿಕಾ ನಕ್ಷತ್ರ ಮತ್ತು ರೋಹಿಣಿ ನಕ್ಷತ್ರದವ್ರಿಗೆ ಮನೆ ಯೋಗ, ಅದಕ್ಕೆ ಬೇಗ ಆಗಬೇಕಲ್ವ. ಹಾಗಾಗಿ ನೀವು ಪ್ರಯತ್ನ ಮಾಡಿರುವಂಥದಕ್ಕೆ ತಕ್ಕಂಥ ಪ್ರತಿಫಲಕ್ಕೆ ಅವರೇಕಾಳನ್ನು ದಾನ ಕೊಡಿ, ಅದನ್ನು ನೆನೆಸಿ ಹಸುಗೆಯನ್ನು ತಿನ್ನಿಸುವಂಥದ್ದು. ಏ ಸ್ವಾತಿ ನಕ್ಷತ್ರದವ್ರಿಗೂ ಅಷ್ಟೇ, ಬಿಸ್ನೆಸ್ಸು, ಅಧಿಕಾರ ಮತ್ತು ಅದಲ್ಲಿ ಇರುವಂಥವ್ರಿಗಾಗ್ಬೋದು, ಅಥವಾ ಸಿನಿಮಾ ಕ್ಷೇತ್ರದಲ್ಲಿ ನಾನು ನೋಡ್ದಂಗೆ ಬಹಳ ಜನ ಇದ್ದಾರೆ. ಹಾಗಾಗಿ ಸಿನಿಮಾ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಸಿನಿಮಾ ಸಿಗುವಂಥದ್ದು, ಅಭಿನಯ ಮಾಡೋದಕ್ಕೆ ಈ ಥರದ್ದೆಲ್ಲ ಒಳ್ಳೊಳ್ಳೆ ಒಂದು ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಅಂಥವರು ಲಕ್ಷ್ಮಿಯ ಆರಾಧನೆ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಗೆ ದೇವಸ್ಥಾನಕ್ಕೆ ಹೋಗಿ ಒಂದು ತುಪ್ಪದ ದೀಪವನ್ನು ಹಚ್ಚುವಂಥದ್ದು. ಯಾಕಂತ ಹೇಳಿದ್ರೆ ನಮಗೆ ಆ ಗ್ರಹ ಫಲಗಳನ್ನು ಕೊಡ್ತಾ ಇದ್ದಾನೆ, ಆ ಗ್ರಹದ ಫಲ ನಮ್ಗೆ ಇನ್ನಷ್ಟು ಹೆಚ್ಚು ಫಲಗಳನ್ನು ಕೊಡಲಿ ಅನ್ನುವಂಥದ್ದು ಒಂದು ಉದ್ದೇಶದಿಂದ ಈ ವರ್ಷ ಫಲದಲ್ಲಿ, ಮಾಸ ಫಲದಲ್ಲಿ ಕೆಲವು ಗ್ರಹಗಳ ಬದಲಾವಣೆ ವಿಚಾರದಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಹೆಚ್ಚು ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.